ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಸ್ನೇಹಿತರೆ, ಇಂದು ಶುಕ್ರವಾರದ ದಿನ, ಶುಕ್ರವಾರ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಬನ್ನಿ ತುಳಸಿ ಗಿಡದ ಬುಡದಲ್ಲಿ ಈ ವಸ್ತುಗಳನ್ನು ಹಾಕಿ ಸ್ನೇಹಿತರೆ. ತುಳಸಿ ಗಿಡದ ಬುಡದಲ್ಲಿ ಹಾಕುವುದರಿಂದ ಸಕಲ ದಾರಿದ್ರ್ಯಗಳು ನಿವಾರಣೆಯಾಗುತ್ತದೆ, ಹಣಕಾಸಿನ ಸಮಸ್ಯೆಯೂ ದೂರವಾಗುತ್ತೆ, ಹಾಗೆ ಮುತ್ತೈದೆ ಭಾಗ್ಯ ಕೂಡ ಲಭಿಸುತ್ತೆ. ಸ್ನೇಹಿತರೆ, ತುಳಸಿ ಅನ್ನೋದು ಸರ್ವಶ್ರೇಷ್ಠವಾದ ಒಂದು ದೈವ ವೃಕ್ಷವಾಗಿದೆ. ತುಳಸಿ ಗಿಡವನ್ನು ಮಹಾಲಕ್ಷ್ಮಿಗೆ ಹೋಲಿಸ್ತಾರೆ. ಯಾರ ಮನೆಯ ಮುಂದೆ ತುಳಸಿ ಗಿಡವು ಇರುತ್ತೋ ಅಂತಹವರ ಮನೆಯಲ್ಲಿ ದಾಂಪತ್ಯ ದಾಂಪತ್ಯ ಜೀವನವು ಸುಖಕರವಾಗಿರುತ್ತದೆ, ಅದೃಷ್ಟ ಕೂಡಿ ಬರುತ್ತೆ. ನಿತ್ಯ ತುಳಸಿ ದೀಪಾರಾಧನೆ ಮಾಡೋದ್ರಿಂದ ಸಕಲ ದಾರಿದ್ರ್ಯ ನಿವಾರಣೆಯಾಗುತ್ತದೆ ಹಾಗೂ ಮಹಾಲಕ್ಷ್ಮಿಯ ಅನುಗ್ರಹವೂ ಸಹ ನಿಮಗೆ ಲಭಿಸುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ, ಅಷ್ಟೈಶ್ವರ್ಯ, ಭೋಗ ಭಾಗ್ಯಗಳನ್ನೆಲ್ಲ ಲಭಿಸುತ್ತೆ ಅಂತ ಹೇಳ್ತಾ ಹೇಳಲಾಗುತ್ತೆ. ಹಾಗಾಗಿ ಪ್ರತಿ ಹೆಣ್ಮಕ್ಳು ಕೂಡ ನಿತ್ಯ ಈ ಒಂದು ತುಳಸಿ ಗಿಡದ ಬುಡದಲ್ಲಿ ದೀಪಾರಾಧನೆಯನ್ನು ಮಾಡ್ಕೊಬೇಕಾಗುತ್ತೆ. ಪ್ರತಿನಿತ್ಯ ನಿಮಗೆ ದೀಪಾರಾಧನೆ ಸಾಧ್ಯ ಆಗ್ತಾ ಇಲ್ಲ ಅಂತಂದ್ರೂ ಶುಕ್ರವಾರದ ದಿನ ತಪ್ಪದೆ ನೀವು ಸಂಜೆ ಸಮಯದಲ್ಲಿ ತುಳಸಿ ಗಿಡದ ಬುಡದಲ್ಲಿ ದೀಪಾರಾಧನೆಯನ್ನು ಮಾಡಿ. ಈ ರೀತಿ ನೀವು ದೀಪಾರಾಧನೆಯನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ನಿಮಗೆ ದಾರಿದ್ರ್ಯಗಳು ನಿವಾರಣೆಯಾಗುತ್ತದೆ, ಅದೃಷ್ಟ ಕೂಡಿ ಬರುತ್ತೆ. ಅವರಿಗೂ ಏನಾದರೂ ಸಮಸ್ಯೆಯಿಂದ ಹೊಂದಿದ್ದೀರಾ, ಕೌಟುಂಬಿಕವಾಗಿ ಸಮಸ್ಯೆಗಳನ್ನು ಹೊಂದಿದ್ದೀರಾ, ಆರ್ಥಿಕವಾಗಿ ವ್ಯವಹಾರದಲ್ಲಿ ಸಮಸ್ಯೆ ಹೊಂದಿದ್ದೀರಾ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ, ಪೀಳಿಗೆಯಲ್ಲಿ ಅಥವಾ ವಿವಾಹಿತ ಸಂಬಂಧಿತವಾಗಿ ಅಥವಾ ಸಂತಾನದ ಸಮಸ್ಯೆ ಆಗಲಿ, ಏನಾದರೂ ಸಮಸ್ಯೆಗಳು ಕೂಡ ಸಮಸ್ಯೆಗಳು ಕೂಡ ಇದೆ ಅಂತಂದರೆ ಖಂಡಿತವಾಗಿಯೂ ಸಮಸ್ಯೆಗಳು ಕೂಡ ಒಂದು ಪ್ರಕಾರದಲ್ಲಿ ಬುಡದಲ್ಲಿ ಮಾಡುವಂತಹ ಪರಿಹಾರದಿಂದ ನಿವಾರಣೆಯಾಗುತ್ತದೆ. ಮುಖ್ಯವಾಗಿ ಆರ್ಥಿಕ ಸಮಸ್ಯೆಗಳು ಪ್ರತಿ ಮನುಷ್ಯನಿಗೂ ಕೂಡ ಹಣ ಅನ್ನೋದು ಬಹಳ ಮುಖ್ಯವಾಗಿರುತ್ತದೆ. ನಮ್ಮ ಈ ಜೀವನ ಈ ರೀತಿಯಲ್ಲಿ ಸಾಗಬೇಕು ಅಂತಂದರೆ ಹಣ ಬೇಕೇ ಬೇಕು. ಹಣಕಾಸಿನ ಸಮಸ್ಯೆಗಳಲ್ಲಿ ಇದೇ ನಿಮ್ಮ ಜೀವನದಲ್ಲಿ ಹಣ ಒಂದು ನಿಮ್ಮ ಕೈಯಲ್ಲಿ ನಿಲ್ತಾ ಇಲ್ಲ ಅಂದರೆ ಬಂದ ಹಣ ಬಂದ ಹಾಗೆ ಆಗ್ತಾ ಇದೆ, ಅನಾವಶ್ಯಕ ಖರ್ಚುಗಳಾಗ್ತಾ ಇದ್ದಾವೆ, ಆರೋಗ್ಯ ಸಂಬಂಧಿತ ಸಮಸ್ಯೆಗಳಾಗ್ತಾ ಇದ್ದಾವೆ, ಕೌಟುಂಬಿಕವಾಗಿ ನೆಮ್ಮದಿ ನೆಮ್ಮದಿಯಿಂದ ಇರೋಕ್ಕಾಗ್ತಾ ಇಲ್ಲ, ಮಾನಸಿಕವಾಗಿ ಒಂದು ರೀತಿ ಕುಗ್ಗೋಗಿದ್ದೀರಾ ಅಂದರೆ ದಿನ ಈ ಒಂದು ಪರಿಹಾರವನ್ನು ಎಲ್ಲ ಸಮಸ್ಯೆಗಳಿಗೂ ಕೂಡ ಪೂರ್ಣವಾಗಿ ನಿವಾರಣೆಯಾಗುತ್ತದೆ. ಇಂತಹದ ಒಂದು ಅದ್ಭುತವಾದ ಪರಿಹಾರ ಸ್ನೇಹಿತರೆ, ಪರಿಹಾರವನ್ನು ಮಾಡ್ಕೊಂಡು ನೋಡಿ, ಖಂಡಿತವಾಗಿಯೂ ಲಕ್ಷ್ಮಿಯ ಜೊತೆಗೆ ವಿಷ್ಣುವಿನ ಒಂದು ಅನುಗ್ರಹವೂ ಸಹ ನಿಮಗೆ ದೊರೆಯುತ್ತದೆ. ಸ್ನೇಹಿತರೆ, ಶುಕ್ರವಾರ ಯಾವುದೇ ಕಾರಣಕ್ಕೂ ಮನೆಯನ್ನು ಒಂದು ಶುಭ್ರಗೊಳಿಸೋದಾಗಲಿ ಬಾರ್ದು. ಮನೆಯನ್ನು ಹೊಸ್ತಿಲನ್ನು ಶುಭ್ರಗೊಳಿಸೋದು, ಅಂಗಳಕ್ಕೆಲ್ಲ ನೀರು ಹಾಕಿ ರಂಗೋಲಿಯನ್ನು ಬಿಡಬೇಕು, ಹೊಸ್ಲಿಗೆ ಅರಿಶಿನ ಕುಂಕುಮ ಇಕ್ಕಬೇಕು, ಹೂವುಗಳನ್ನು ಇಡಬೇಕು. ಶುಭ ಪ್ರಯ ಪ್ರದಾಯಕವಾಗಿ ಮನೆಯಲ್ಲಿ. ಯಾಕೆ ಅಂತಂದರೆ ಎಷ್ಟೊಂದು ಮಂಗಳಕರವಾಗಿ ನಾವು ಕೂಡ ಇರ್ತೀವೋ ಅಷ್ಟು ಮನೆಗೆ ಲಕ್ಷ್ಮಿ ಇದು ಬರ್ತಾಳೆ ಹೇಳಲಾಗುತ್ತೆ. ಶುಕ್ರವಾರದ ದಿವಸ ಹೊಸ್ತಿಲ ಬಳಿಯ ಕೂಡ ಪ್ರಕಾರದಲ್ಲಿ ನೀವು ಮಾಡಿಕೊಂಡ್ರೆ ಮಾಡ್ಕೊಳ್ಳೇಬೇಕಾಗುತ್ತೆ ಸ್ನೇಹಿತರೆ. ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆ ಯಾರ ಮನೆಯಲ್ಲಿ ನೀವು ಬೆಳಗ್ಗೆ ಬೇಗ ಎದ್ದು ಯಾರ ಮನೆಯ ಬಾಗಿಲು ಬಾಗಿಲ ಮುಂದೆ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆ ಕಂಗೊಳಿಸುತ್ತಾ ಇರುತ್ತವೋ ಅಂತಹ ಮನೆಗಳಿಗೆ ಲಕ್ಷ್ಮೀ ದೇವಿಯು ಆಗಮವಾಗುತ್ತೆ, ಬಂದು ಸಹ ಸ್ಥಿರವಾಗಿ ನಿಲ್ಲುತ್ತಾಳೆ ಅಂತಲೇ ಹೇಳಲಾಗುತ್ತೆ. ಸ್ನೇಹಿತರೆ, ದಿನ ನೀವು ಶುಕ್ರವಾರದ ದಿವಸ ಲಕ್ಷ್ಮೀ ಕಟಾಕ್ಷವಾಗಬೇಕು ಅಂತಂದರೆ ನೀವು ಮನೆಯ ಹೊಸ್ತಿಲಿಗೆ ಅರಿಶಿಣವನ್ನು ಚೆನ್ನಾಗಿ ಲೇಪನವನ್ನು ಮಾಡಿ, ಹಾಗೆಯೇ ಈ ದಿನ ನೀವು ಸುಗಂಧ ದ್ರವ್ಯಗಳು ಸಿಗುತ್ತಲ್ಲ ಗದ್ದಿಗೆ ಅಂಗಡಿಗಳಲ್ಲಿ, ರೋಸ್ ವಾಟ್ರು ಈ ಥರದನ್ನೆಲ್ಲ ನೀವು ತಂದಿಟ್ಕೊಂಡಿದ್ರೆ ಶುಕ್ರವಾರದ ದಿನ ಹೊಸ್ತಿಲಿಗೆ ಸ್ವಲ್ಪ ಪ್ರೋಕ್ಷಣೆ ಮಾಡೋದ್ರಿಂದ ಖಂಡಿತವಾಗಿಯೂ ಸ್ನೇಹಿತರೆ ಲಕ್ಷ್ಮಿ ಅನುಗ್ರಹವಾಗುತ್ತೆ. ನೀವು ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ, ಅನಂತರವಾಗಿ ದಿನದಿಂದ ದಿನಕ್ಕೆ ನಿಮ್ಮ ಮನೆಯಲ್ಲಿ ಬದಲಾವಣೆಯನ್ನು ನೋಡಿ ನೀವೇ ಆಶ್ಚರ್ಯ ಪಡ್ತೀರ. ಅಷ್ಟರ ಮಟ್ಟಿಗೆ ನೀವು ಜೀವನದಲ್ಲಿ ಬದಲಾವಣೆಯು ಬದಲಾವಣೆಗಳನ್ನು ಗಮನಿಸುತ್ತಾ ಇರ್ತೀರ. ಈ ಸುಗಂಧ ದ್ರವ್ಯಗಳನ್ನೆಲ್ಲ ಗದ್ದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಅತ್ತರ್ ಅನ್ನೋದು ಸಿಕ್ಕುತ್ತೆ ಸ್ನೇಹಿತರೆ ಗದ್ದಿಗೆ ಅಂಗಡೀಲಿ. ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರವಾಗಿರುವುದು ಒಂದಷ್ಟು ಸುಗಂಧ ಸುಗಂಧಭರಿತವಾದಂತಹ ಪುಷ್ಪಗಳು, ಗಂಧ ಗಂಧಗಳಿಂದ ಒಂದು ದ್ರವ್ಯಗಳಿಂದ ಅತ್ತರ್ ಅತ್ತರ್ನ ಅಂಥ ಸುಗಂಧಭರಿತವಾದ ಪುಷ್ಪ ಮತ್ತು ಮಾಡಿರ್ತಾರೆ ಈ ಅತ್ತರ್ ಅನ್ನೋದನ್ನು. ಅದನ್ನು ನಾವು ಮುಖ್ಯ ದ್ವಾರದ ಮುಂದೆ ಪ್ರೋಕ್ಷಣೆ ಮಾಡೋದ್ರಿಂದ ಅದರಿಂದ ಲಕ್ಷ್ಮಿಯ ಅನುಗ್ರಹವೂ ಸಹ ನಮಗೆ ಆಗುತ್ತದೆ ಅಂತಲೇ ಹೇಳಲಾಗುತ್ತೆ. ದಿನ ನಾವು ನೆಲ ಒರೆಸುವ ಸಂದರ್ಭದಲ್ಲಿ ಕಲ್ಲುಪ್ಪನ್ನು ಸೇರಿಸಿ ಅರಿಶಿಣವನ್ನು ಸೇರಿಸಿ ನೆಲ ಒರೆಸ್ಕೊಳ್ಳೋದ್ರಿಂದ ಸರ್ವ ದಾರಿದ್ರ್ಯಗಳು ನಿವಾರಣೆಯಾಗ್ತವೆ. ಯಾವುದಾದ್ರೂ ಮೂಲೆ ಮೂಲೆಗಳಲ್ಲೂ ಕಸವನ್ನು ತೆಗೆದು ನೀಟಾಗಿ ನೆಲವನ್ನು ಶುಭ್ರವಾಗಿ ಒರೆಸಿ ನೀಟಾಗಿ ಇಟ್ಕೋಬೇಕು. ಯಾಕೆ ಅಂತಂದರೆ ಈ ಮೂಲೆಯಲ್ಲೂ ಕೂಡ ದುಷ್ಟಶಕ್ತಿಗಳು ಇರುವಂತಹ ಸಾಧ್ಯತೆಗಳು ಹೆಚ್ಚಿರುತ್ತದೆ. ಮೂಲೆ ಮೂಲೆಗಳಲ್ಲೂ ಸಹ ಶುಭ್ರವಾಗಿ ಇಟ್ಟಿರಬೇಕು. ಮನೆಯಲ್ಲಿ ಇರುವಂತಹ ಸಂಪೂರ್ಣವಾದ ನೆಗೆಟಿವಿಟಿ ಕೂಡ ಹೊರಗಡೆ ಹೋಗುತ್ತೆ ಹೇಳಲಾಗುತ್ತೆ. ನೆಲ ಒರೆಸೋದ್ರಲ್ಲಿ ನೀವು ಕಲ್ಲುಪ್ಪನ್ನು ಹಾಕೋದ್ರಿಂದ ಅರಿಶಿಣ ಸೇರಿಸಿಲ್ಲ ಅಂತಂದ್ರೂ ಒರೆಸಾದ್ಮೇಲೆ ಸ್ವಲ್ಪ ಅರಿಶಿಣ ನೀರನ್ನು ಪ್ರೋಷಣೆ ಮಾಡಿದ್ರೂ ಸಾಕು. ಇಷ್ಟಾದ್ರೂ ನೀವು ಮಾಡ್ಕೊಳ್ಳೇಬೇಕಾಗುತ್ತೆ. ಅನಂತವಾಗಿ ನೀವು ಸ್ನೇಹಿತರೆ ಇಷ್ಟೆಲ್ಲ ಮಾಡ್ಕೊಂಡಾದ್ಮೇಲೆ ಸ್ನಾನ ಮಾಡುವಂಥ ಸಂದರ್ಭದಲ್ಲಿ ಶುಕ್ರವಾರದ ದಿನ ಒಂದು ಕೈಗೆ, ಕಾಲಿಗೆ, ಮುಖಕ್ಕೆ ಮುಖಕ್ಕೆ ಒಂದು ಅರಿಶಿಣವನ್ನು ಲೇಪನವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ.
ಅರಿಶಿಣವನ್ನು ನೀಟಾಗಿ ಹಚ್ಕೊಂಡು ಸ್ನಾನವನ್ನು ಮುಗಿಸಿ. ಈ ರೀತಿ ಮಾಡೋದ್ರಿಂದ ಈ ರೀತಿ ಮಾಡೋದ್ರಿಂದನೂ ಕೂಡ ಲಕ್ಷ್ಮಿಯ ಒಂದು ಕಟಾಕ್ಷವು ಸಹ ನಿಮಗೆ ಲಭಿಸುತ್ತದೆ. ಹಾಗೆ ಶುಕ್ರವಾರದ ದಿನ ಸೀರೆಯನ್ನು ಉಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಮಂಗಳಕರವಾಗಿ ಹಸಿರು ಬಣ್ಣದ್ದು ಅಥವಾ ಹಳದಿ ಬಣ್ಣದ್ದು, ಕೆಂಪು ಬಣ್ಣದ್ದು, ಕೇಸರಿ ಬಣ್ಣದ್ದು ಈ ರೀತಿ ಈ ರೀತಿಯಾದ ಸೀರೆಗಳನ್ನು, ಮಂಗಳಕರವಾದಂಥ ಸೀರೆ, ಈ ರೀತಿ ಬಣ್ಣದ ಸೀರೆಯನ್ನು ರಿಂದ ಲಕ್ಷ್ಮಿಯ ಅನುಗ್ರಹವೂ ಸಹ ನಿಮಗೆ ಲಭಿಸುತ್ತದೆ. ಈ ದಿನ ನೀವು ಕೈ ಬಳೆಗಳು, ಕೈ ತುಂಬ ಬಳೆಗಳನ್ನು ಧರಿಸಿ. ಪ್ರತಿನಿತ್ಯ ನೀವು ಮಾಡಿಲ್ಲ ಅಂದ್ರೂ ಶುಕ್ರವಾರದ ದಿವಸ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಈ ಬಳೆಗಳನ್ನು, ಅರಿಶಿಣ, ಕುಂಕುಮ, ತಲೆಗೆ ಹೂವು, ಸೀರೆ ಉಟ್ಟು ಪೂಜೆ ಮಾಡೋದ್ರಿಂದ ಖಂಡಿತವಾಗಿಯೂ ಲಕ್ಷ್ಮಿಯ ಅನುಗ್ರಹವು ನಿಮಗೆ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಈ ಪ್ರಕಾರದಲ್ಲಿ ಶುಕ್ರವಾರದ ದಿನ ನೀವು ಮಾಡ್ಕೊಳ್ಳಿ, ಖಂಡಿತವಾಗಿಯೂ ನಿಮಗೆ ಲಕ್ಷ್ಮಿಯ ಅನುಗ್ರಹವಾಗುತ್ತೆ. ಅದೇ ರೀತಿಯಲ್ಲಿ ಸ್ನೇಹಿತರೆ, ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ತುಳಸಿ ಗಿಡದ ಬುಡದಲ್ಲಿ, ಅಂದರೆ ಐದೂವರೆಯಿಂದ ಆರು ಗಂಟೆ ಒಳಗಡೆ ಈ ಒಂದು ಪೂಜೆಯನ್ನು ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಒಂದು ಸಮಯ ಗೋಧೂಳಿ ಸಮಯ ಲಕ್ಷ್ಮಿಯ ಒಂದು ಸಂಚಾರವಾಗಿರುತ್ತದೆ. ಸಮಯದಲ್ಲಿ ತುಳಸಿ ಗಿಡದ ಬುಡಕ್ಕೆ ವಸ್ತುಗಳನ್ನು ಹಾಕೋದ್ರಿಂದ ಸಾಕ್ಷಾತ್ ಲಕ್ಷ್ಮಿ ನಿಮ್ಮ ಮನೆಗೆ ಪ್ರವೇಶ ಪ್ರವೇಶವಾಗುತ್ತೆ. ನೀವು ಬೇಡಿದನ್ನೆಲ್ಲ ಎಲ್ಲವನ್ನೂ ಕರುಣಿಸ್ತಾಳೆ ಅಂತಲೇ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಪ್ರಕಾರದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ಬೇಕಾಗಿರೋದು ಇಷ್ಟೇ. ದಿನ ನೀವು ಒಂದು ಲೋಟದಲ್ಲಿ ನೀರನ್ನು ತೆಗೆದುಕೊಳ್ಳಿ. ಆ ನೀರಿಗೆ ಚಿಟಿಕೆ ಅರಿಶಿಣ, ಚಿಟಿಕೆ ಕುಂಕುಮ ತೆಗೆದುಕೊಳ್ಳಿ. ಶುದ್ಧವಾದ ನೀರನ್ನು ತೆಗೆದುಕೊಳ್ಳಿ. ಗಂಗಾಜಲ ಇದ್ದರೆ ಇನ್ನೂ ಕೂಡ ಒಳ್ಳೆಯದು. ಗಂಗಾಜಲದಲ್ಲೂ ಕೂಡ ಇರಿಸ್ಬೋದು. ಹಾಗೆ ಸ್ನೇಹಿತರೆ, ಅರಿಶಿನ ಕುಂಕುಮವನ್ನು ಸ್ವಲ್ಪ ಗಂಧವನ್ನು ಹಾಕಿ, ಸ್ವಲ್ಪ ಪಚ್ಚೆ ಕರ್ಪೂರ ಟೀಯನ್ನು ಹಾಕಿ ಇರಿಸಿ, ಜೊತೆಗೆ ಅತ್ತರಂತ ಸಿಕ್ಕುತ್ತೆ, ಅದನ್ನು ಸೇರಿಸಿ, ಇಲ್ಲಾಂದರೆ ಇಲ್ಲಾಂದರೆ ಯಾವ್ದಾರ ರೋಸ್ ವಾಟ್ರ್ ದ್ರವ್ಯನಾದ್ರೂ ಸೇರಿಸಿ. ಇಷ್ಟು ಪದಾರ್ಥಗಳನ್ನು ಸೇರಿಸಿ ಕಲಸಿ ದೇವಿಯ ಬುಡದಲ್ಲಿ ನೀವು ನೀರನ್ನು ಪ್ರೋಕ್ಷಣೆ ಮಾಡಬೇಕು. ಪ್ರೋಕ್ಷಣೆ ಮಾಡಿ ನಮಸ್ಕಾರವನ್ನು ಮಾಡಬೇಕು. ಸ್ವಲ್ಪ ಮಾಡ್ಕೋಬೇಕಾಗುತ್ತೆ. ಇರುವ ಸಮಸ್ಯೆಗಳನ್ನು ಗಳನ್ನು ದುಮ್ಮಾನಗಳನ್ನು ಕೊಂಡು ನಮ್ಮ ಸಮಸ್ಯೆಗಳನ್ನು ನಿರ್ಮೂಲವಾಗಬೇಕು, ಅದೃಷ್ಟ ಕೂಡಿ ಬರಬೇಕು, ಅಷ್ಟೈಶ್ವರ್ಯ ಭೋಗ ಭಾಗ್ಯ ಭಾಗ್ಯಗಳೆಲ್ಲ ಲಭಿಸಬೇಕು, ನಮ್ಮ ಕುಟುಂಬ ಪರಿವಾರದವರು ಸುಖಕರವಾಗಿ ಇರಬೇಕು ಹೇಳ್ಬಿಟ್ಟು ಕೇಳಿಕೊಂಡು ಇಷ್ಟು ಪದಾರ್ಥಗಳನ್ನು ತುಳಸಿ ಗಿಡದ ಬುಡದಲ್ಲಿ ಹಾಕಬೇಕು. ಅನಂತರ ಅನಂತರ ತುಳಸಿ ಮಾತೆಗೆ ಜೋಡಿ ಬತ್ತಿಗಳನ್ನು ಹಾಕಿ ತುಪ್ಪದ ದೀಪವನ್ನು ಇರಿಸಬೇಕಾಗುತ್ತೆ. ಅದನ್ನು ಮಾಡ್ಕೊಳ್ಳಿ. ಹಾಗೆಯೇ ಸಾಧ್ಯವಾದರೆ ಈ ದಿನ ಬೆಲ್ಲದ ತುಂಡನ್ನು ಕೂಡ ವೀಳ್ಯದೆಲೆ ಮೇಲೆ ನೈವೇದ್ಯವಾಗಿ ಸಮರ್ಪಣೆಯನ್ನು ಮಾಡಿ ತುಳಸಿ ದೇವಿಗೆ. ಈ ರೀತಿ ಯಾರೆಲ್ಲ ನೀವು ಮಾಡ್ಕೊತೀರೋ ಖಂಡಿತವಾಗಿಯೂ ಮನೆಯಲ್ಲಿ ಅಷ್ಟೈಶ್ವರ್ಯ ಸಿದ್ಧಿಯಾಗುತ್ತದೆ. ಕೋಟ್ಯಾಧೀಶ್ವರರು ಆಗುವಂಥ ಯೋಗ ನಿಮ್ಮದಾಗುತ್ತೆ. ಅಂತಂದರೆ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಪಟ್ಟವೇರಿ ಕೂತ್ಕೊಂತಾಳೆ, ತಾಂಡವವಾಡ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ರೀತಿ ನೀವು ಶುಕ್ರವಾರದ ದಿನ ಮಾಡ್ಕೊಂಡು ನೋಡಿ, ಖಂಡಿತ ನಿಮ್ಮ ದಾರಿದ್ರ್ಯ ಸರ್ವ ದಾರಿದ್ರ್ಯ ನಿವಾರಣೆಯಾಗುತ್ತೆ, ಭೋಗ್ಯ ಭಾಗ್ಯಗಳೆಲ್ಲ ಲಭಿಸುತ್ತೆ. ಮುಂಬರುವಂತಹ ದಿನಗಳು ಸುಖಕರವಾಗಿರುತ್ತದೆ. ಪ್ರತಿ ಶುಕ್ರವಾರ ಇದೇ ಥರ ಮಾಡ್ಕೊಂಡು ನೋಡಿ, ಮನೆಯಲ್ಲಿ ದಾರಿದ್ರ್ಯ ಅನ್ನೋದೇ ಇರುವುದಿಲ್ಲ, ಸಂಪೂರ್ಣವಾಗಿ ನಿವಾರಣೆ ಆಗುತ್ತದೆ. ತುಳಸಿ ಪೂಜೆಗಿರುವಂತಹ ಶ್ರೇಷ್ಠತೆ ಮತ್ತೊಂದಕ್ಕಿಲ್ಲ. ಮುತ್ತೈದೆ ಹೆಣ್ಮಕ್ಳು ತುಳಸಿ ಗಿಡಕ್ಕೆ ಪೂಜೆಯನ್ನು ಮಾಡಿದ್ರೆ ಸೌಭಾಗ್ಯವತಿಯರಾಗಿರ್ತಾರೆ, ಮುತ್ತೈದೆ ಭಾಗ್ಯ ಲಭಿಸುತ್ತೆ, ಅಷ್ಟೈಶ್ವರ್ಯ ಲಭಿಸುತ್ತೆ, ಗಂಡಂದರ ಆಯಸ್ಸು ಹೆಚ್ಚಾಗುತ್ತದೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿ ಶುಕ್ರವಾರ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ, ಆ ಮನೆಯಲ್ಲಿ ಸಂತೋಷ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಭೋಗ ಭಾಗ್ಯಗಳೆಲ್ಲ ಲಭಿಸಿ ಅದೃಷ್ಟವಂತರಾಗ್ತೀರಾ, ಕೋಟ್ಯಾಧೀಶ್ವರರು ಸಹ ಆಗ್ತೀರಾ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಟ್ಟು, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಸ್ನೇಹಿತರೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಧನ್ಯವಾದಗಳು.